Hi friends, welcome back to the channel. ಇವತ್ತಿನ ವಿಡಿಯೋದಲ್ಲಿ ನಾನು ಫಸ್ಟ್ ಟೈಮ್ ರಾಯರ ವ್ರತನ ಶುರು ಮಾಡಿದ್ದೀನಿ. ತುಂಬ ದಿನದಿಂದ ಅಂದ್ಕೊತಾ ಇದ್ದೆ, ಆದರೆ ಕೊನೆಗೂ ರಾಯರು ನಮ್ಮ ಮನೆಗೆ ಬಂದೇ ಬಿಟ್ಟರು ಅಂತ ಹೇಳ್ಬೋದು. ನಾಲ್ಕು ವಾರ ನಾನು ಅಂದ್ಕೊಂಡಿದ್ದೆ, ಹಾಗೇ ಇರಲಿಲ್ಲ. ಇವತ್ತು ರಾಯರ ವ್ರತನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಗುರುವಾರ. ರಾಯರ ವ್ರತ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಬೇಗ ಎದ್ದಿದ್ದೆ ಬೆಳಿಗ್ಗೆ. ಇವತ್ತು ಬೇಗ ಎದ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದು, ಮನೆಯೆಲ್ಲ ಕ್ಲೀನ್ ಮಾಡಿ ಹೊರಗಡೆ ಎಲ್ಲ ಒರೆಸ್ಕೊಂಡು ರಂಗೋಲಿ ಹಾಕಿ ಬಿಡ್ತಾಯಿದ್ದೀನಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಹೊಚ್ಚಲೆಲ್ಲ ತೊಳೆದು ಈಗ ಮೇಲೆ ಸ್ವಲ್ಪ ಅರಿಶಿಣದಿಂದ ಒರೆಸ್ಬೇಕಲ್ಲ, ಅದು ತುಂಬ ಒಳ್ಳೆಯದು, ತುಂಬ ಜನ ಹೇಳ್ತಾರೆ. ಅದಾದಮೇಲೆ ರಂಗೋಲಿನ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ರಂಗೋಲಿ ಲೈನ್ಗಳನ್ನು ಕೂಡ ಕೆಲವೊಂದು ಎಷ್ಟು ಬೇಕೋ ಅಷ್ಟು ಲೈನ್ ಹಾಕೋಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೂ ಕೂಡ ಇಷ್ಟೇ ನಂಬರಲ್ಲಿ ಹಾಕಬೇಕು ಅಂತ ಇದೆ. ನಾನು ಯಾವಾಗಲೂ ನಮ್ಮದು ದೊಡ್ಡ ಹೊಚ್ಚಲಾಗಿರೋದ್ರಿಂದ ಮೂವತ್ತಾರು ಲೈನ್ಗಳನ್ನ ಬಿಡ್ತೀನಿ, ಇಲ್ಲಾಂದರೆ ಇಪ್ಪತ್ತೊಂದು ಲೈನು ಈ ಥರ ಎಲ್ಲ ಬಿಡ್ತಾರಲ್ಲ. ನಾನು ಮೂವತ್ತು ನಾಲ್ಕು ಲೈನ್ ಏನೋ ಬಿಡ್ತೀನಿ, ಹೌದು ಮೂವತ್ತ್ನಾಲ್ಕು ಲೈನ್ ಏನೋ ಬಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನೀಟಾಗಿ ಈಗ ರಂಗೋಲಿನ ಹಾಕ್ಕೊಂಡು ಇಷ್ಟೊತ್ತಿಗೆ ಎಲ್ಲ ಕೆಲಸ ಮುಗೀತು. ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ನಮ್ಮ ಮನೆ ದೇವರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಇವತ್ತಿಂದ ರಾಯರ ವ್ರತನ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏಳು ವಾರಗಳ ಕಾಲ ರಾಯರ ವ್ರತನ ಪ್ರತಿ ಗುರುವಾರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಕಾಕತಾಳೀಯ ಅಂದರೆ, ಯಾಕೋ ರಾಯರು ಬರ್ತಾನೆ ಇರಲಿಲ್ಲ. ನಾಲ್ಕು ವಾರದಿಂದ ಮಾಡಬೇಕು ಮಾಡಬೇಕು ಅಂದ್ಕೊತಾ ಇದ್ದೆ. ಕೊನೆಗೂ ನೆನ್ನೆ ಫೋಟೋ ತೊಗೊಂಡು ಬಂದೆ ಹೋಗಿ, ಅದನ್ನು ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ಒಂದು ಪುಟ್ಟ vlog ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ರಾಯರ ವ್ರತನ ಹೇಗೆ ಮಾಡಿದೆ ಅಂತ ಕೂಡ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಮುಂಚೆ ಎಲ್ಲ ಏನು ಪ್ರಿಪ್ರೇಷನ್ ಮಾಡಿಕೊಂಡೆ, ರಾಯರ ಫೋಟೋನ ತೋರಿಸ್ತೀನಿ ನಿಮಗೆ ಯಾವ ಥರ ತಗೊಂಡು ಬಂದಿದ್ದೀನಿ ಅಂತ ಹೇಳಿ. ನಿಜಕ್ಕೂ ಕಾಡಿಸಿ ಕಾಡಿಸಿ ರಾಯರ ಅನುಗ್ರಹ ಸಿಕ್ತು ಅಂತಲೇ ಹೇಳ್ಬೋದು. ಅಷ್ಟು ಖುಷಿ ಆಯಿತು ಮನಸ್ಸಿಗೆ. ನೀಟಾಗಿ ಇಲ್ಲಿ ರಂಗೋಲಿಯನ್ನೆಲ್ಲ ಬಿಟ್ಕೊಂಡು ಈಗ ಎಲ್ಲ ಮುಂಚೆ ಎಲ್ಲ ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾಯಿದ್ದೆ, ಈಗೆಲ್ಲ ಮರ್ತ್ಕೊಂಡ್ಬಿಟ್ಟಿದ್ದೀನಿ. ರಂಗೋಲಿನೇ ಕರೆಕ್ಟಾಗಿ ನೆನಪು ಬರ್ತಾಯಿಲ್ಲ ಯಾವುದನ್ನು. ಆವಾಗೆಲ್ಲ ಎಷ್ಟು ಚೆನ್ನಾಗಿ ಬಿಡ್ತಾಯಿದ್ದೆ ರಂಗೋಲಿ ಎಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಏನೋ ಗೊತ್ತಿಲ್ಲ ಮರ್ತೋಗ್ಬಿಟ್ಟಿದ್ದೀನಿ ಎಲ್ಲನೂ. ನೀಟಾಗಿ ಈಗ ರಂಗೋಲಿ ಎಲ್ಲ ಹಾಕಿ ಹೊಚ್ಚಲ್ಕೆಲ್ಲ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು, ಅಕ್ಷತೆ ಕಾಳು ಕುಂಕುಮ ಇವೆಲ್ಲ ಇಟ್ಟು, ಡೈಲಿ ನಂದು ಇದೇ ರುಟೀನ್ ಆಗಿರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣವೇ ಹೊಚ್ಚಲು ಪೂಜೆ ಮಾಡಿಕೊಂಡು ಅದಾದಮೇಲೆ ನಾನು ಒಳಗಡೆ ಹೋಗ್ತೀನಿ. ಈಗ ಒಳಗೆಲ್ಲ ಕೆಲಸ ಮುಗಿಸ್ಕೊಂಡಿದ್ದೀನಿ, ಇನ್ನೇನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಬೇಕು. ತುಂಬ ಜನ ಹೇಳ್ತಾ ಇದ್ದಾರೆ ರಾಯರ ವ್ರತ ಮಾಡೋದ್ರಿಂದ ನಾವು ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ, ಏನೋ ಒಂದು ಬೇಡಿಕೆನ ಇಟ್ಟರು ಅದನ್ನು ರಾಯರು ಈಡೇರಿಸ್ತಾರೆ ಅನ್ನೋ ಒಂದು ನಂಬಿಕೆ. ಅದಕ್ಕಿಂತ ಹೆಚ್ಚಾಗಿ ರಾಯರ ಪೂಜೆ ಮಾಡಬೇಕು, ನಮ್ಮ ಮನೇಲೂ ರಾಘವೇಂದ್ರ ಸ್ವಾಮಿಗಳು ಇರಬೇಕು ಅನ್ನೋದು ಒಂದಿತ್ತು ನನಗೆ ತುಂಬ ದಿನದಿಂದ. ತುಂಬ ದಿನದಿಂದ ತ ಫೋಟೋ ತೊಗೊಂಬರ್ಬೇಕು ತೊಗೊಂಬರ್ಬೇಕು ಅಂದರೆ ಏನೋ ಒಂದು ಅಡಚಣೆ ಮಿಸ್ ಆಗೋದು. ಫೈನಲಿ ನಿನ್ನೆ ಬುಧವಾರ ತೊಗೊಂಡು ಬಂದೇ ಬಿಟ್ಟೆ ಕೊನೆಗೂ ರಾಯರ ಫೋಟೋನ. ತುಂಬ ಖುಷಿ ಆಯಿತು ಒಂಥರ, ರಾಯರ ಮನೆಗೆ ಬಂದ ತಕ್ಷಣವೇ ಬಂದೇ ಬಿಟ್ರಲ್ಲ ಅನ್ನೋ ಒಂಥರ ಒಂದು ಖುಷಿ ಆಯಿತು. ಇಲ್ಲಿ ನೋಡ್ತಾ ಇದ್ದೀರಾ, ಹೊಚ್ಚಲು ಪೂಜೆ ಎಲ್ಲ ಮುಗಿಸಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಈಗ ತುಳಸಿ ಗಿಡದ ಮುಂದೆ ಒಂದು ಪೂಜೆನ ರಂಗೋಲಿನ ಬಿಟ್ಕೊಂಡು ಹೊರಗಿನ ಕೆಲಸ ಮುಗಿಸ್ಕೊಂಡು ಹೋಗ್ಬಿಟ್ರೆ ನನಗೆ ಫ್ರೀ ಆಗಿಬಿಡ್ತೀನಿ ಪೂಜೆ ಮಾಡೋಕ್ಕೆ. ಈ ಟೈಮಲ್ಲಿ ಆರು ಗಂಟೆ ಏನೋ ಆಗಿತ್ತು ಬೆಳಗಿನ ಜಾವ. ಇನ್ನೂ ಬೇಗ ಮಾಡಿದ್ರೆ ಒಳ್ಳೆಯದು ಅಂತಾರೆ, ಬಟ್ ನನಗೆ ಈ ಟೈಮಲ್ಲಿ ಆಗಲ್ಲ. Because ನಾನು ಈ ಟೈಮಲ್ಲಿ ಕನ್ಸೀವ್ ಆಗಿರೋದ್ರಿಂದ ಅಷ್ಟು ಬೇಗ ಎದ್ದು ಪೂಜೆ ಮಾಡೋಕ್ಕಾಗಲ್ಲ. ಅದು ರಾಯರಿಗೆ ಅರ್ಥ ಆಗುತ್ತೆ, ಅರ್ಥ ಮಾಡ್ಕೋತಾರೆ ರಾಯರು ಅಂತ ಅಂದ್ಕೊಂಡಿದ್ದೀನಿ. ನಾರ್ಮಲ್ ದಿನಗಳಲ್ಲಾಗಿದ್ದರೆ ಖಂಡಿತ ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಟೈಮಲ್ಲಿ ಆಗ್ತಿಲ್ಲ, ಯಾಕೋ ತುಂಬ ಸುಸ್ತಾಗ್ಬಿಡುತ್ತೆ. ಆಮೇಲೆ ಬೇಡ ಅಂತ ಅಂದ್ಕೊಂಡು ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಪೂಜೆ ಮಾಡೋಕ್ಕೆ, ಬೆಳಗಿನ ಜಾವ ಒಂಬತ್ತು ಗಂಟೆ ಒಳಗಡೆ ಪೂಜೆನ ಮುಗಿಸ್ಬೇಕು ಅಂತ ಹೇಳ್ತಾರೆ ದೊಡ್ಡವರು. ಹಾಗಾಗಿ ನಾನು ಎಂಟು ಗಂಟೆಗೆಲ್ಲ ಪೂಜೆನ ಮುಗಿಸ್ಬಿಟ್ಟಿದ್ದೆ. ಈಗ ನಾನು ರಂಗೋಲಿ ಹಾಕ್ತಿರೋ ಟೈಮು ಆರೂವರೆ ಏನೋ ಆಗಿತ್ತು ಅನ್ಕೋತೀನಿ. ಆರು ಗಂಟೆಗೆಲ್ಲ ಎದ್ದಿದ್ದೆ ನಾನು. ಎದ್ಬಿಟ್ಟು ನೀಟಾಗಿ ಪೂಜೆನ ಮಾಡಿಕೊಂಡು ಒಂಥರ ಮನಸ್ಸಿಗೆ ತುಂಬ ನೆಮ್ಮದಿ ಅನ್ನಿಸ್ತು, ತುಂಬ ಖುಷಿ ಅನ್ನಿಸ್ತು. ಅದಕ್ಕೆ ಹೇಳೋದು ತುಂಬ ಜನರು ರಾಯರ ಮೊರೆ ಹೋಗ್ತಾರೆ ಅಂತ ಹೇಳಿ. ಬರೀ ಪೂಜೆ ಮಾಡೋದಕ್ಕೇ ಏನೋ ಒಂಥರ ಖುಷಿನ ಕೊಟ್ಟರು ರಾಯರು, ಮನಸ್ಸಿಗೆ ನೆಮ್ಮದಿನ ಕೊಟ್ಟರು. ನೋಡೋಣ ಮುಂದೆ ಹೇಗೆ ಹೋಗುತ್ತೆ, ರಾಯರ ವ್ರತ ಯಾವ ಥರ ಎಲ್ಲ ಮುಗಿಸ್ತೀನಿ ಅಂತ ಡೆಫಿನೆಟ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಸಿಂಪಲ್ಲಾಗಿ ರಂಗೋಲಿನ ಬಿಟ್ಕೊಂಡಿದ್ದೀನಿ. ಹೆಂಗೆ ಅನ್ನಿಸ್ತು ಅಂತ ಗೊತ್ತಿಲ್ಲ, ಬಟ್ ನನಗೆ ಬಂದಂಗಂತೂ ಬಿಡಿಸಿದ್ದೀನಿ. ಎಲ್ಲ ಮರ್ತುಕೊಂಡ್ಬಿಟ್ಟಿದ್ದೀನಿ, ಯಾಕೋ ಗೊತ್ತಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ, ಹೊರಗಡೆ ಎಲ್ಲ ಮುಗಿಸ್ಕೊಂಡು ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಆ ವಿಡಿಯೋನ ಕೂಡ ಶೇರ್ ಮಾಡ್ಕೊತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯ ದೇವರ ಫೋಟೋ ಮುಂಚೆ ಏನಿತ್ತಲ್ಲ ಎಲ್ಲ ಫೋಟೋಗಳನ್ನು ನೀಟಾಗಿ ಜೋಡಿಸ್ಕೊಂಡು ಹೂವೆಲ್ಲ ಏರಿಸ್ಬಿಟ್ಟು ಈಗ ರಾಯರ ಪೂಜೆ ಮಾಡೋ ಟೈಮ್ ಬಂತು. ಇಲ್ಲಿ ನೋಡ್ತಾ ಇರ್ಬೋದು, ಕೊನೆಗೂ ರಾಯರು ನಮ್ಮ ಮನೆಗೆ ಬಂದಂಥ ಕ್ಷಣ. ತುಂಬ ವಾರಗಳಿಂದ ಏನೋ ಮನೆ ಮನಸ್ಸು ಪರೀಕ್ಷೆ ಮಾಡಿ ಮಾಡಿ ಇವ್ರ ಮನೆಗೆ ಹೋಗ್ಲಾ ಬೇಡವಾ ಅಂತ ಅಂದ್ಕೊಂಡು ಅಂದ್ಕೊಂಡು ಕೊನೆಗೂ ರಾಯರ ಫೋಟೋನ ತೊಗೊಂಡು ಬಂದೆ. ಯಾವ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನನಗೆ ನೋಡಿದ ತಕ್ಷಣವೇ ಒಂಥರ ಖುಷಿ ಅನ್ನಿಸ್ಬಿಡ್ತು, ನೆಮ್ಮದಿ ಅನ್ನಿಸ್ಬಿಡ್ತು, ಅಷ್ಟು ಖುಷಿ ಅನ್ನಿಸ್ತು. ಏಕೆಂದರೆ ತುಂಬ ಜನ ಕೇಳಿದ್ದೀನಿ ರಾಯರ ಪೂಜೆ ಮಾಡಿದವ್ರಿಗೆ ಏನೆಲ್ಲ ಒಳ್ಳೆಯದಾಗಿದೆ ಅಂತ ಹೇಳಿ. ನಮ್ಮದವ್ರ ಪಾಲಿಗೆ ದೇವರಿದ್ದಾನೆ ಅನ್ನೋದು ಸತ್ಯ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಈಗ ಹೇಗೆ ತೋರಿಸ್ತೀನಿ. ಈ ಥರ ತೊಗೊಂಡು ಬಂದಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಫೋಟೋನೇ ತೊಗೊಂಬಂದಿದ್ದೀನಿ. ತುಂಬ ದೊಡ್ಡದು ತರ್ಬೋದಿತ್ತು, ಆದರೆ ನಮ್ಮ ಮನೇಲಿ ದೇವ್ರ ಮನೇಲಿ ಜಾಗ ಇಲ್ಲ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ಎಷ್ಟು ಕಳಕಳಿಯಾಗಿದೆ ನಿಜವಾಗ್ಲೂ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ರಾಯರ ಅನುಗ್ರಹ ಆಗಲಿ, ಒಳ್ಳೆಯದಾಗಲಿ ಅಂತ ನಾನು ಕೂಡ ಬೇಡ್ಕೋತೀನಿ. ಇವತ್ತಿಂದ ರಾಯರ ವ್ರತನ ಶುರು ಮಾಡಿದ್ದೀನಿ, ಏಳು ಗುರುವಾರ. ಅದೇ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ರಾಯರ ವ್ರತನ ಹೇಗೆ ಮಾಡಿದೆ ಅಂತ ಡೆಫಿನೆಟ್ಲಿ ಶೇರ್ ಮಾಡ್ಕೋತೀನಿ.